ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Chethan4u YouTube channel. Guys, ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಿಮೇಲ್ ಪಾಸ್ವರ್ಡನ್ನು, ಅಂದರೆ ಜಿಮೇಲ್ ಇಮೇಲ್ ಎರಡು ಕೂಡ ಒಂದೇನೆ, ನಿಮಗೆಲ್ಲ ಗೊತ್ತಿರುತ್ತೆ. ಜಿಮೇಲ್ನ ಪಾಸ್ವರ್ಡ್ನ ಯಾವ ರೀತಿ ಚೇಂಜ್ ಮಾಡೋದು 2024 ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ತಿಳ್ಕೊಂಬರೋಣ.
ನೋಡ್ತಾ ಇರ್ಬೋದು, ನೀವೀಗ ಜಿಮೇಲ್ ಅಕೌಂಟನ್ನು ಓಪನ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಜಿಮೇಲ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ನನ್ನ ಹತ್ರ ಎಷ್ಟೊಂದು ಜಿಮೇಲ್ ಇದೆ ಅಂತ ನೀವು ನೋಡ್ತಾನೆ ಇರ್ಬೋದು. ನಾನೀಗ ಒಂದು ಜಿಮೇಲ್ ಅಕೌಂಟ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಜಿಮೇಲ್ ಅಕೌಂಟ್ನ ಪಾಸ್ವರ್ಡ್ನ ನಾನು ಚೇಂಜ್ ಮಾಡಬೇಕೀಗ. ಹಾಗಂದರೆ ಈ DP icon ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಮ್ಯಾನೇಜ್ your Google account ಅಂತ ಇದೆಯಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡಿ. ಅದ್ರ ಮೇಲೆ ಟ್ಯಾಪ್ ಮಾಡಿದ ನಂತರ ಈ ರೀತಿ ಬರ್ತಾ ಹೋಗುತ್ತೆ. ಸ್ಲೈಡ್ ಮಾಡ್ತಾ ಸ್ಲೈಡ್ ಮಾಡ್ತಾ ಹೋಗಿ, ಹಿಂಗೆ ಸ್ಲೈಡ್ ಮಾಡ್ತಾ ಸ್ಲೈಡ್ ಮಾಡ್ತಾ ಹೋದ ನಂತರ ನಿಮಗೆ ಸೆಕ್ಯೂರಿಟಿ ಆಪ್ಷನ್ ಕಾಣ್ತಾ ಬರುತ್ತೆ. ಇಲ್ಲಿ ಸೆಕ್ಯೂರಿಟಿ ಆಪ್ಷನ್ ಬರುತ್ತಲ್ಲ, ಇಲ್ಲಿ ನೋಡ್ತಾ ಇರ್ಬೋದು ಪಾಸ್ವರ್ಡ್ ಅಂತ ಒಂದು ಆಪ್ಷನ್ ಬಂದಿದೆ. ಪಾಸ್ವರ್ಡ್ ಲಾಸ್ಟ್ ಟೈಮ್ ನೀವು ಯಾವಾಗ ನೀವು ಪಾಸ್ವರ್ಡ್ನ ಚೇಂಜ್ ಮಾಡಿದ್ರಿ ಅದನ್ನು ಕೂಡ ನಿಮಗೆ ತೋರಿಸುತ್ತೆ. ಲಾಸ್ಟ್ ಚೇಂಜ್ಡ್ March 27, 2023 ಅಂತ ತೋರಿಸ್ತಾ ಇದೆ. ಈಗ ಪಾಸ್ವರ್ಡನ್ನು ಐಕನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಪಾಸ್ವರ್ಡನ್ನು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಓಲ್ಡ್ ಪಾಸ್ವರ್ಡ್ನ ಹೇಳಿ ಅಂತ ಕೇಳ್ತಾ ಇದೆ. ಓಲ್ಡ್ ಪಾಸ್ವರ್ಡ್ ನಿಮಗೆ ಮರ್ತೋಗಿದೆ ಅಂತಂದರೆ ಅಲ್ಲಿ ಬ್ಲೂ ಐಕನ್ನಲ್ಲಿ ಫರ್ಗೋಟ್ ಪಾಸ್ವರ್ಡ್ ಅಂತ ಕೇಳ್ತಾ ಇದೆ, ನೋಡ್ತಾ ಇರ್ಬೋದು. ಅದ್ರ ಮೇಲೆ ಟ್ಯಾಪ್ ಮಾಡಿ. ಆನಂತರ ನೋಡ್ತಾ ಇರ್ಬೋದು, use your fingerprint, face or screen lock ಅಂತ ಕೇಳ್ತಾ ಇದೆ. ಅಂದರೆ ನಿಮ್ಮ ಫಿಂಗರ್ ಪ್ರಿಂಟ್ ಏನಾದರೂ ಇದ್ದರೆ ಕೊಡಿ, ಅಥವಾ ಫೇಸ್ ಅನ್ಲಾಕ್ ಇದ್ದರೆ ಕೊಡಿ, ಮತ್ತು ಸ್ಕ್ರೀನ್ ಲಾಕ್ ಏನಾದರೂ ಪ್ಯಾಟ್ರನ್ ಇಟ್ಟಿದ್ದರೆ ಇಲ್ಲಿ ಸೀಕ್ರೆಟ್ ಕೋಡ್ನ ಕೇಳುತ್ತೆ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಈಗ ಬ್ಲ್ಯಾಂಕ್ ಪೇಜ್ ಬರುತ್ತೆ, ಯಾಕೆ ಅಂತಂದರೆ ಅದು ಸ್ಕ್ರೀನ್ ರೆಕಾರ್ಡರಲ್ಲಿ ಅಲೋ ಇಲ್ಲ. ನೋಡ್ತಾ ಇರ್ಬೋದು, ಬ್ಲ್ಯಾಂಕ್ ಆಗುತ್ತೆ ಸ್ಕ್ರೀನ್ ರೆಕಾರ್ಡರಲ್ಲಿ. ಫಿಂಗರ್ ಪ್ರಿಂಟ್ ಕೊಡ್ತಾ ಇದ್ದೀನಿ ನೋಡಿ.
ಆ ನಂತರ ಇಲ್ಲಿ ನೋಡು, ವಿತೌಟ್ ಓಲ್ಡ್ ಪಾಸ್ವರ್ಡ್, ನಿಮ್ಗೆ ಏನಂದರೆ ನೆನಪಿಲ್ಲ ಅಂದರೂ ಪರವಾಗಿಲ್ಲ, ಹಳೆ ಪಾಸ್ವರ್ಡನ್ನು ಬಿಟ್ಟು ನೀವೀಗ ಹಳೆ ಪಾಸ್ವರ್ಡ್ ಬೇಡವೇ ಬೇಡ, ಹೊಸ ಪಾಸ್ವರ್ಡನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಚೇತನ್ ನೋಡ್ತಾ ಇರ್ಬೋದು, Chetan 12356 789 ### Chetan 56789 ## Change password ಅಂತ ಇದೆ. ನಾನು ತಪ್ಪು ತಪ್ಪಾಗಿ ಎಂಟರ್ ಮಾಡಿದ್ದೀನಿ. ಇದಿಷ್ಟು ಮಾಡಿ ಫ್ರೆಂಡ್ಸ್, ಇದಷ್ಟೇ ಇವತ್ತಿನ ಒಂದು ವಿಡಿಯೋ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಎಲ್ರಿಗೂ ಬಾಯ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.